ಆಕಾಶವಾಣಿ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಮಣ್ಣಿನಿಂದ ಉಮ್ಮಳಿಸಿದ ದುಃಖ ಈಗ ಕಿರುಚಾಟವಾಗಿದೆ. ನಾವು ಬೀಜ ಬಿತ್ತುತ್ತೇವೆ, ಆದರೆ ಭರವಸೆಯ ಬೆಳೆ ಒಣಗುತ್ತಿದೆ. ವಿಷ ಈಗ ಹೊಲಗಳಲ್ಲಿ ಮಾತ್ರವಲ್ಲ, ನಮ್ಮ ಧಮನಿಗಳಿಗೂ ತಲುಪುತ್ತಿವೆ. ಹಾಗಾಗಿಯೇ ಇದೀಗ ಸಮಯ ಧ್ವನಿ ಎತ್ತುವುದಕ್ಕಾಗಿ, ಬದಲಾವಣೆಗಾಗಿ ಮತ್ತು ಏನನ್ನೋ ಸಾಧಿಸುವುದಕ್ಕಾಗಿ. ನೀವೆಲ್ಲ ತಿಳಿದಿರುವ ಹಾಗೆ ನಾವು ತಲುಪಿದ್ದೇವೆ ಬುಲಂದ್ ಶಹರ್ಗೆ. ಹೌದು, ಬುಲಂದ್ ಶಹರ್. ಈ ನೆಲದಿಂದ ದೇಶದ ಮೇಲೆ ಮೂಲೆಗೂ ತಲುಪುವಂತಹ ಧ್ವನಿಗಳು ಏಳುತ್ತವೆ. ಆ ಧ್ವನಿಗಳು ರೈತರನ್ನು ತಲುಪುತ್ತವೆ. ನಮಸ್ಕಾರ, ನಾನು ಅಂಜು ಸಿಂಗ್. ಇಂದಿನ ಕೃಷಿ ಚೌಪಾಲ್ನಲ್ಲಿ ಮಾತಾಡೋಣ ಐಪಿಎಂ ಬಗ್ಗೆ, ಅಂದರೆ ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್. ಈಗ ಇಲ್ಲಿ ಪ್ರಶ್ನೆಗಳನ್ನು ಕೇಳೋದು ಮಾತ್ರವಲ್ಲ, ಉತ್ತರಗಳು ಇರ್ತವೆ ಮತ್ತು ಪರಿಹಾರಗಳು ಸಿಗ್ತವೆ. ಭಯ ಇರುವುದಿಲ್ಲ, ಆದರೆ ನಿರ್ದೇಶನವಿರುತ್ತೆ. ಮತ್ತು ಜೊತೆ ಜೊತೆಗೆ ಇಲ್ಲಿ ವಿಷಯ ಇರಲ್ಲ, ಬದಲಾಗಿ ನೆಲಕ್ಕೆ ಸಂಬಂಧಿಸಿದ ಜೀವನದ ಬಗ್ಗೆ ಮಾತನಾಡಲಾಗುತ್ತೆ. ಇಲ್ಲಿ ಎಲ್ಲರೂ ನಮ್ಮ ಅತಿಥಿಗಳೇ. ಪೂರ್ತಿ ಅತಿಥಿಗಳ ಪ್ಯಾನೆಲ್ ಇದೆ, ವಿಜ್ಞಾನಿಗಳು, ತಜ್ಞರಿದ್ದಾರೆ ಮತ್ತು ನೀವು ರೈತರು ಇದ್ದೀರಿ. ಇಲ್ಲಿ ನೀವು ಕ್ರಾಂತಿಯ ಸಹಭಾಗಿಗಳು ಆಗಿದ್ದೀರಿ. ಸರಿ, ಕಾರ್ಯಕ್ರಮ ಪ್ರಾರಂಭಿಸೋಣ ಜೋರಾದ ಚಪ್ಪಾಳೆಯೊಂದಿಗೆ. ಈಗ ನಾವು ಹೇಳಿದ ಹಾಗೆ ಇಲ್ಲಿರುವ ಎಲ್ಲಾ ರೈತರು ಪಾಲುದಾರರು. ಐಪಿಎಂ ಎನ್ನುವುದು ಒಂದು ಎಂತಹ ವಿಧಾನ ಅಂದ್ರೆ, ನಾವು ಇದರಲ್ಲಿ ಬಳಸೋ ತಂತ್ರಗಳು ಕಡಿಮೆ ರಾಸಾಯನಿಕಗಳ ಬಳಕೆ ಅಥವಾ ಬಳಕೆ ಮಾಡದಿರುವಂತದ್ದು. ಮತ್ತೆ ನಮ್ಮ ಜೊತೆ ಇರುವ ಅತಿಥಿಗಳ ಪ್ಯಾನೆಲ್ ಏನಿದೆ, ಅವರು ನಮ್ಮ ಮಾರ್ಗದರ್ಶಕರು, ನಮಗೆ ಸಹಾಯ ಮಾಡ್ತಾರೆ, ಅರ್ಥ ಮಾಡಿಸ್ತಾರೆ ಹೇಗೆ ಮಾಡ್ಬೇಕು ಮತ್ತು ಏನ್ ಮಾಡಬಾರ್ದು ಅಂತ. ಸರಿ, ಅವರನ್ನ ಪರಿಚಯಿಸ್ತೀನಿ. ಎಲ್ಲಕ್ಕೂ ಮೊದಲು ಸ್ವಾಗತಿಸ್ತೀನಿ ಡಾಕ್ಟರ್ ಅಜಂತಾ ಬಿರಹಾಜಿ ಅವರನ್ನ, ಪ್ರಿನ್ಸಿಪಲ್ ಸೈಂಟಿಸ್ಟ್, ಐಸಿಆರ್ ಎನ್ಆರ್ಐ ಐಪಿಎಂ ಹೊಸದೆಹಲಿಯಲ್ಲಿ. ನಿಮ್ಗೆ ಸ್ವಾಗತ. ನಮ್ಮ ಎಲ್ಲ ಪ್ರೇಕ್ಷಕರು, ರೈತರು ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತ ನನ್ನ ಕೋರಿಕೆ. ನಮ್ ಜೊತೆ ಡಾಕ್ಟರ್ ಶ್ರವಣ್ ಮಂಬರ್ ಹಲ್ದರ್ಜಿ ಇದ್ದಾರೆ. ನಿಮ್ಗೆ ಸ್ವಾಗತ. ಪ್ರಧಾನ ವಿಜ್ಞಾನಿ, ಐಸಿಆರ್ ಎನ್ಆರ್ಐ ಐಪಿಎಂ ನವದೆಹಲಿ. ಕಬ್ಬಿನ ಬೆಳೆಯಲ್ಲಿ ಐಪಿಎಂ ಅಳವಡಿಸಿಕೊಳ್ಳುವುದರಿಂದ ಪ್ರಯೋಜನಗಳೇನು ಅಂತ ನೀವು ನಮಗೆ ತಿಳಿಸ್ತೀರಿ. ನಮ್ಮೊಂದಿಗೆ ಡಾಕ್ಟರ್ ಅನೂಪ್ ಕುಮಾರ್ ಇದ್ದಾರೆ, ಹಿರಿಯ ವಿಜ್ಞಾನಿ, ಐಸಿಆರ್ ಎನ್ಆರ್ಐ ಐಪಿಎಂ ನವದೆಹಲಿ. ನೀವು ಭತ್ತದಲ್ಲಿ ಐಪಿಎಂ ಅನ್ನು ಹೇಗೆ ಅಳವಡಿಸಿಕೊಳ್ಳಬಹುದು ಮತ್ತು ರಾಸಾಯನಿಕಗಳನ್ನು ಅತಿ ಕಡಿಮೆ ಬಳಸಿ ನಾವಿದನ್ನು ಹೇಗೆ ಸಮಗ್ರವಾಗಿ ಬಳಸಿಕೊಳ್ಳಬಹುದು. ಇದು ಪ್ರಕೃತಿಯ ವರದಾನ ಮತ್ತು ಪರಂಪರೆ. ಈಗ ನೋಡಿ, ಚೌಪಾಲನ್ನು ಅಲಂಕೃತವಾಗಿದೆ ಮತ್ತು ನಾವದನ್ನು ರೈತರ ಮುಖಗಳಲ್ಲೂ ನೋಡಿದ್ದೇವೆ. ಯಾಕಂದ್ರೆ ಈ ವೇದಿಕೆಯಲ್ಲಿ ವಿಜ್ಞಾನಿಗಳು ಇದ್ದಾರೆ, ರೈತರು ಇದ್ದಾರೆ. ನಾವು ಹೊಸ ಹಾದಿಯಲ್ಲಿ ಸಾಗುವ ಪ್ರಯತ್ನ ಮಾಡ್ತಿದ್ದೇವೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಹೇಗೆ ಚಲಿಸಬಹುದು, ಪ್ರಕೃತಿ ಜೊತೆ ಸೇರಿ ನಾವು ಒಂದು ಹೊಸ ಚಿತ್ರಣ ರೂಪಿಸೋದು ಹೇಗೆ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಶುದ್ಧ ಆಹಾರ ಕೊಡೋದು ಹೇಗೆ, ಇದು ಅವರಿಗಾಗಿ ನಾವು ಮಾಡುತ್ತಿರುವ ಪ್ರಯತ್ನ. ಈಗ ನಾವು ಮುಂದುವರಿಯುವ ಮೊದಲು
ರಾಸಾಯನಿಕ ಔಷಧಗಳ ಅನಿಯಂತ್ರಿತ ಬಳಕೆಯಿಂದಾಗಿ ಬೆಳೆಗಳಲ್ಲಿ ವಿಷಕಾರಿ ಉಳಿಕೆಗಳ ಪ್ರಮಾಣ ನಿರಂತರವಾಗಿ ಹೆಚ್ಚುತ್ತಿದೆ. ವಿಶೇಷವಾಗಿ ತರಕಾರಿಗಳು ಮತ್ತು ಹಣ್ಣುಗಳಲ್ಲಿ ಈ ಉಳಿಕೆಗಳು ಬಹಳ ಕಾಲ ಉಳಿಯುತ್ತವೆ. ಈ
ಈಗ ನೀವು ವರದಿಗಳನ್ನು ಕೇಳಿದ್ರಿ ಮತ್ತು ವರದಿಯಲ್ಲಿ ಹಲವು ವಿಷಯಗಳನ್ನು ಸೇರಿಸಲು ಪ್ರಯತ್ನಿಸಿದ್ದೇವೆ. ಈಗ ವಿಜ್ಞಾನಿಗಳೊಂದಿಗೆ ಮಾತಾಡೋಣ, ರೈತರ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್ ಅಜಂತ ಅವರಿದ್ದಾರೆ. ಮೇಡಮ್ ಅಜಂತ ಅವರೇ, IPM ಅಂದ್ರೇನು? ಸಮಗ್ರ ಮಾಹಿತಿ ಇದರ ಬಗ್ಗೆ ನಮಗೆ ಕೊಡಬೇಕು.
ನೋಡಿ, ನೀವು ಬಹಳ ಮಹತ್ವಪೂರ್ಣ ಪ್ರಶ್ನೆ ಕೇಳಿದ್ದೀರಿ. ಸಮಗ್ರ ಕೀಟ ನಿರ್ವಹಣೆ ಅಂದ್ರೆ ನಮ್ಮ ಬೆಳೆಗಳ ಮೇಲೆ ದಾಳಿ ಮಾಡುವ ಕೀಟಗಳು ಮತ್ತು ರೋಗಗಳನ್ನು ನಿರ್ವಹಿಸಲು ನಾವು ವಿವಿಧ ಚಟುವಟಿಕೆಗಳನ್ನು ಸಂಘಟಿಸುವ ಒಂದು ವ್ಯವಸ್ಥೆ. ಭಾರತದಲ್ಲಿ ಪ್ರತಿ ವರ್ಷ ನಮ್ಮ ಬೆಳೆಗಳಿಗೆ 67,000 ಟನ್ ಕೀಟನಾಶಕಗಳನ್ನು ಬಳಸಲಾಗುತ್ತಿರುವುದರಿಂದ ಮತ್ತು ಅದರ ದುಷ್ಟ ಪರಿಣಾಮಗಳು ನಿರಂತರವಾಗಿ ಹೆಚ್ಚುತ್ತಿದೆ. ನಮ್ಮ ಪರಿಸರದ ಮೇಲೆ, ನಮ್ಮ ಮಾನವ ಆರೋಗ್ಯದ ಮೇಲೆ, ನಮ್ಮ ರೈತರ ಆರೋಗ್ಯದ ಮೇಲೆ ಮತ್ತು ಸಮತೋಲನವನ್ನು ಸೃಷ್ಟಿಸುವ ಮಿತ್ರ ಕೀಟಗಳ ಮೇಲೆ ದುಷ್ಟಭಾವ ಹೆಚ್ಚುತ್ತಲೇ ಇದೆ. ಅವುಗಳ ಮೇಲೂ ತುಂಬಾ ನಕಾರಾತ್ಮಕ ಪರಿಣಾಮ ಬೀರುತ್ತೆ.
ಮತ್ತು ಅದರ ಅವಶೇಷಗಳು ನಿರಂತರವಾಗಿ ಹೊರಗೆ ಹೋಗುತ್ತಿವೆ. ಅದರಿಂದ ಮಣ್ಣಿನ ಆರೋಗ್ಯದ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತಿದೆ. ಹಾಗಾಗಿ ಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಹಾಗಾಗಿ ನಾವು ಸಕಾಲಿಕ ಕೀಟ ನಿರ್ವಹಣೆಯನ್ನು ಅಳವಡಿಸಿಕೊಳ್ಳುವುದು ಬಹಳ ಮುಖ್ಯ.
ಸರಿ, ನಾನು ಡಾಕ್ಟರ್ ಹಲ್ದರ್ ಅವರ ಜೊತೆ ಮಾತಾಡೋಕೆ ಬಯಸ್ತೀನಿ. ನಾವು ತಿಳಿದ ಹಾಗೆ ಈ ಪೂರ್ತಿ ಕಬ್ಬಿನ ಬೆಲ್ಟ್ ಬಗ್ಗೆ ಕಾರ್ಯಕ್ರಮಕ್ಕೂ ಮುಂಚೆ ನಾವು ಕೆಲವು ರೈತರೊಂದಿಗೆ ಮಾತನಾಡಿದಾಗ ಅವರಂದ್ರು, ಮೇಡಮ್ ದಯವಿಟ್ಟು ಕಬ್ಬಿನ ಬಗ್ಗೆ ಮಾತನಾಡಿ ಅಂತ. ಕಬ್ಬು ತುಂಬಾ ಪ್ರಿಯವಾದ ಬೆಳೆ ಮತ್ತು ಇಲ್ಲಿನ ನಮ್ಮ ರೈತರು ನಮಗೆ ಸಿಹಿಯನ್ನು ತರುತ್ತಾರೆ. ಆದ್ರೆ ಇದರೊಂದಿಗೆ ಸವಾಲುಗಳಿವೆ. ರೆಡ್ ರಾಡ್ನಂತಹ ರೋಗಗಳು ಇವೆ. ಉತ್ತಮ ರಿಕವರಿ ಇರುವ ಆಯಾ ಕಬ್ಬಿನ ಪ್ರಭೇದಗಳ ಮೇಲೆ ಪರಿಣಾಮ ಬೀರುತ್ತಿವೆ. ಆದರೆ ಸವಾಲುಗಳು ಸಹ ಹೆಚ್ಚು. ಹಾಗಾದ್ರೆ ಐಪಿಎಂ ಇದಕ್ಕೆ ಪರಿಹಾರವಾಗಬಹುದೇ ಮತ್ತು ಆಗೋದಾದರೆ ಹೇಗೆ?
ನಮಸ್ಕಾರ ರೈತ ಬಾಂಧವರೇ, ಕಬ್ಬು ಭಾರತದ ಪ್ರಮುಖ ಬೆಳೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಹಾಗೆ ನೋಡಿದ್ರೆ ಅದು ನಿಮ್ಮ ಉತ್ತರ ಪ್ರದೇಶದ ಪ್ರಮುಖ ಬೆಳೆ. ಮತ್ತೆ ನಿಮ್ಮ ಈ ಪ್ರದೇಶದಲ್ಲಿ ಭಾರಿ ಪ್ರಮಾಣದ ಕಬ್ಬನ್ನ ಬೆಳೆಯಲಾಗ್ತದೆ. ಮತ್ತೆ ಅದರಲ್ಲಿ ದಾಳಿ ಮಾಡುವ ಮುಖ್ಯ ರೋಗಗಳು ಮತ್ತು ಕೀಟಗಳು, ಅವುಗಳಲ್ಲಿ 3 ಅಥವಾ 4 ಬಹಳ ಮುಖ್ಯವಾದವುಗಳು. ಆದರೆ ಬೇರೆ ಬೇರೆ ವಿಜ್ಞಾನಿಗಳು ಇವುಗಳನ್ನ 200ರಿಂದ 250 ಅಂತ ದಾಖಲಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದವು 4ರಿಂದ 5. ಮೊದಲನೇದಾಗಿ ನೀವು ಹೇಳಿದಾಗೆ ರೆಡ್ ರೋಡ್, ಇದು ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಈ ಏರಿಯಾದಲ್ಲಿ. ಮತ್ತೆ ಈ ನಮ್ಮ CO 0238 ವಿಧದಲ್ಲಿ ಉತ್ತಮ ಶುಗರ್ ಕಂಟೆಂಟ್ ಇರುತ್ತದೆ ಮತ್ತೆ ಅತ್ಯಧಿಕ ಉತ್ಪಾದನೆ ಕೊಡುತ್ತೆ. ಆದರೆ ರೆಡ್ ರಾಡ್ ಅದರಲ್ಲಿ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಮತ್ತೆ ಇನ್ನೊಂದು ಮೇಲ್ಭಾಗ ಕೊರಕ, ಇವು ಈ ಪ್ರದೇಶದಲ್ಲಿ. ಮತ್ತೆ ಇನ್ನೊಂದು ಟಾಪ್ ಬೋರರ್, ಇವೆರಡು ಈ ಏರಿಯಾದಲ್ಲಿ ಮತ್ತೆ ಭಾರತದಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥದ್ದು. ಈಗ ನಾನು ಹೇಳೋದು ರೆಡ್ ರೋಡ್ಗೆ. ಮೊದಲು ನೀವು ನಿಮ್ಮ ಕಬ್ಬಿನ ಗುಮ್ಸೀಡ್ ಅಂದ್ರೆ ಕಬ್ಬಿನ ಸೆಟ್ಟನ್ನ ಸಂಸ್ಕರಿಸಬೇಕು ಮತ್ತು ಅದಕ್ಕೂ ಮೊದಲು ನಿಮ್ಮ ಸೆಲೆಕ್ಷನ್. ಏಕೆಂದ್ರೆ ಈ ರೆಡ್ ರೋಡ್ ರೋಗ ಏನ್ ಬರ್ತದಲ್ಲ ಅದು ಸೆಟ್ನಿಂದ ಬರೋದು. ನೀವು ಸೆಟ್ ಒಳಗೆ ನೋಡುವ ಕೆಂಪು, ಇದು ಕೆಂಪು ಕೊಳೆತ ಎಂಬ ರೋಗ. ನೀವು ಅದನ್ನ ಸೆಲೆಕ್ಷನ್ ಮಾಡುವ ಸಮಯದಲ್ಲಿ ನಿಮ್ಮ ಶೇಡ್ಸ್ ಸರಿಯಾಗಿ ಆಯ್ಕೆ ಮಾಡದಿದ್ರೆ ಆ ರೋಗ ಹೋಗುತ್ತದೆ. ಹಾಗಾಗಿ ಅತಿ ಉತ್ತಮ ಅಂದ್ರೆ ನಿಮ್ಮ 50 ಅಥವಾ 60% ನಿಯಂತ್ರಣ ಅದರಿಂದಲೇ ಆಗುತ್ತೆ. ಎರಡನೇದಾಗಿ ಮುಂದೆ ಏನ್ ಮಾಡಬೇಕು ಅಂದ್ರೆ ಈ ಟ್ರೈಕೋಡರ್ಮಾದಂತಹ ಕೆಲವು ಜೈವಿಕ ನಿಯಂತ್ರಣದ ಬಗ್ಗೆ ಹೇಳ್ತೇವೆ. ಇದರಿಂದ ನೀವು ಬೀಜ ಸಂಸ್ಕರಣೆ ಮತ್ತೆ ಕಬ್ಬಿನ ಸೆಟ್ಗಳನ್ನ ಸಂಸ್ಕರಣೆ ಮಾಡಿದ್ರೆ, ಕಬ್ಬಿನ ಸೆಟ್ಸ್ ಏನಿವೆ ಅವುಗಳ ಟ್ರೀಟ್ಮೆಂಟ್ ಮಾಡಿದ್ರೆ ಅದರ ನಿಯಂತ್ರಣ ತುಂಬಾ ಸುಲಭ ಆಗ್ತದೆ. ಇದಲ್ಲದೆ ಲಕ್ನೋದಲ್ಲಿ ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ ಇದೆ, ಒಂದೆರಡು ಪ್ರಭೇದಗಳನ್ನು ತಂದಿದ್ದಾರೆ ರೆಡ್ ರಾಡ್ಗೆ ಪ್ರತಿ ನಿರೋಧಕವಾದದ್ದು. ಮತ್ತೆ ಅವುಗಳ ಹೆಸರು CO Lucknow 14201 ಮತ್ತೆ CO Lucknow 16202. ಇವೆರಡು ಎಂತಹ ಪ್ರಭೇದಗಳು ಅಂದ್ರೆ ತುಂಬಾ ಚೆನ್ನಾಗಿವೆ. ಮುಂಬರುವ ಸಮಯದಲ್ಲಿ ನೀವು ಅವುಗಳನ್ನ ಬಳಸಬಹುದು. ಆದರೆ ಮನಸ್ಸಿಗೆ ಬರುವ ಎರಡನೇ ವಿಷಯ ಅಂದ್ರೆ ನಾವು ನಿರ್ದಿಷ್ಟ ವಿಧವನ್ನು ಮಾತ್ರ ನೆಡಬಯಸ್ತೇವೆ. ನೀವು ಈ ವಿಧವನ್ನು ಬೆಳೆ ಬಯಸಿದ್ರೆ ರೆಡ್ ರಾಡ್ ನಿಯಂತ್ರಣಕ್ಕಾಗಿ ನೀವು ಸಮಗ್ರ ಕೀಟ ನಿರ್ವಹಣೆ ಮಾಡಬೇಕಾಗತ್ತೆ. ಅದರ ಬಗ್ಗೆ ನಾವು ನಿಮಗೆ 2 ಅಥವಾ 3 ವಿಧಾನಗಳಲ್ಲಿ ಹೇಳಿದ್ದೇವೆ.
ಆದರೆ ಸೀಡ್ ಟ್ರೀಟ್ಮೆಂಟ್ ನೀವು ಅದರಲ್ಲಿ ವೈವಿಧ್ಯತೆಯನ್ನು ಸಹ ಮಾಡಬಹುದು. ಮತ್ತು ಎರಡನೇದಾಗಿ ಇದರ ಸೆಟ್ ನಿಮಗೆ ಚೆನ್ನಾಗಿರ್ತದೆ. ಮತ್ತು ಕೊಯಮತ್ತೂರಿನಲ್ಲಿರುವ ನಮ್ಮ ಸಂಸ್ಥೆಯ ವಾಕ್ಯೂಮ್ ಯಂತ್ರವನ್ನು ಸಹ ತಯಾರಿಸಿದೆ. ನೀವು ಇದರಲ್ಲಿ ಬೀಜ ಸಂಸ್ಕರಣೆ ಮಾಡಿದರೆ ಅದು ಚೆನ್ನಾಗಿ ಸಂಸ್ಕರಿಸಲ್ಪಡುತ್ತದೆ. ಹಾಗಾಗಿ ಒಬ್ಬ ರೈತ ಅದನ್ನು ತೆಗೆದುಕೊಳ್ಳೋಕೆ ಆಗದಿದ್ರೆ ಸಾಮೂಹಿಕವಾಗಿ ಸೇರಿ ಯಂತ್ರವನ್ನು ಖರೀದಿ ಮಾಡಬಹುದು.
ರೈತರು ಮೊದಲೇ ನನ್ನ ಜೊತೆ ಮಾತಾಡಿದ್ರು. ಕಬ್ಬಿನ ಬಗ್ಗೆ ಯಾವುದೇ ಪ್ರಶ್ನೆಗಳಿವೆ ಅಂತ ನೋಡೋಣ.
ನಾನು ಡಾಕ್ಟರ್ ಸಾಹೇಬ್ರಲ್ಲಿ ಕಬ್ಬಿನ ಬಗ್ಗೆ ಕೇಳ್ತಾ ಇದ್ದೀನಿ. ಕಬ್ಬಿನ ಬೆಳೆಗೆ ಯಾವ್ಯಾವ ಕೀಟಗಳು ಮತ್ತು ರೋಗಗಳು ಬರ್ತಾವೆ ಮತ್ತು ಅದರ ಸಮಗ್ರ ಕೀಟ ನಿರ್ವಹಣೆಯ ಪ್ರಯೋಜನವನ್ನ ನಾವು ಯಾವ ರೀತಿ ಪಡೆಯಬಹುದು?
ಹ್ಮ್ ಹ್ಮ್
ಕೀಟಗಳು ಮತ್ತು ರೋಗಗಳ ಬಗ್ಗೆ ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ. ಈ ಪ್ರದೇಶದಲ್ಲಿ 2-3 ಕೀಟಗಳಿವೆ. ಇವುಗಳಲ್ಲಿ ಟಾಪ್ ಬೋರರ್ ಇದೆ, ಅರ್ಲಿ ಸೂಟ್ ಬೋರರ್ ಇದೆ, ಇಂಟರ್ನೆಟ್ ಬೋರರ್ ಇದೆ. ಇವೆಲ್ಲ ಕೀಟಗಳು, ಇದಕ್ಕೆ ರೆಡ್ ರೋಡ್ ಅಂತ ಹೇಳ್ತೀವಿ. ಎರಡನೇದು ಪೋಕಾ ಬೋಯಿಂಗ್, ಇದು ಕೂಡ ಒಂದು ಸಮಸ್ಯೆ ಈ ಪ್ರದೇಶದಲ್ಲಿ ಹೆಚ್ಚಿದೆ. ಹಾಗಾಗಿ ಇವುಗಳನ್ನು ನಿಯಂತ್ರಿಸಬೇಕು. ನಾನು ನ್ಯೂಸ್ನಲ್ಲೂ ಸಹ ಓದಿದಾಗೆ ಇಲ್ಲಿನ ಹೆಚ್ಚಿನ ರೈತರು ಕೊರಾಜೆನ್ ಬಳಸ್ತಾರೆ. ಅದರಿಂದ ಏನಾಯಿತು ಅಂದರೆ ಟಾಪ್ ಬೋರರ್ ಏನಿದೆ ಅದು ಪ್ರತಿ ನಿರೋಧವನ್ನು ಬಳಸ್ಕೊಂಡಿತ್ತು. ಹಾಗಾಗಿ ಅದನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯವಾಗ್ತಿಲ್ಲ. ನೀವು 4ರಿಂದ 5 ಸ್ಪ್ರೇ ಮಾಡ್ತೀರಿ. IPMನಲ್ಲಿ ನಾವು ಇದನ್ನೇ ಹೇಳ್ತೇವೆ, ನಿಮ್ಮ ಔಷಧ ಮಿತಿ ಮೀರಿದ್ರೆ, ಪ್ರಮಾಣ ತುಂಬ ಹೆಚ್ಚಿದ್ರೆ ಮತ್ತು ರೈತರು ಮೊದಲಿನಿಂದಲೂ ನೋಡಿಲ್ದಿದ್ರೆ ನೀವು ಕೊನೆಯದಾಗಿ ಔಷಧವನ್ನು ಬಳಸಬಹುದು. ಆದರೆ ಅದರ ಹೊರತಾಗಿ ಟಾಪ್ ಬೋರರ್ ರೋಗ ಕೀಟಗಳ ಸಮಸ್ಯೆಯನ್ನು ನೀವು ಎದುರಿಸ್ತಿದ್ರೆ ಮೊದಲನೇದಕ್ಕೆ ನಾನು ಹೇಳುವಂತೆ ಇನ್ನೂ ಅನೇಕ IPMನ ಸಮಗ್ರ ಕೀಟ ನಿರ್ವಹಣೆ ವಿಧಾನಗಳಿವೆ. ಅದರಿಂದ ಟ್ರೈಕೋಕಾರ್ಡ್ ನಿಮಗೆ ಅತ್ಯಂತ ಮುಖ್ಯವಾದದ್ದು. ಮತ್ತು ಟ್ರೈಕೋಕಾರ್ಡ್ ಸಹಾಯದಿಂದ ನೀವು ಅದನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಆದರೆ ನೀವು ಅದನ್ನು ಹೊಲದಲ್ಲಿ 2ರಿಂದ 3 ಬಾರಿ ಹಾಕಬೇಕು ಮತ್ತು ಒಂದು ಹೆಕ್ಟೇರ್ನಲ್ಲಿ 4ರಿಂದ 5 ಕಾರ್ಡ್ಗಳಂತೆ ಒಂದು ಕಾರ್ಡ್ನಲ್ಲಿ ಸುಮಾರು 20,000 ಮೊಟ್ಟೆಗಳಿವೆ. ನೀವು ನಿಮ್ಮ ಹೊಲದಲ್ಲಿ 3ರಿಂದ 4 ಬಾರಿ ಅಪ್ಲೈ ಮಾಡಿದರೆ ಇದರಿಂದ ಅಂತಹ ಜೀವಿಗಳನ್ನು ನೀವು ಕಂಟ್ರೋಲ್ ಮಾಡೋದಕ್ಕೆ ನಾವು ಜೈವಿಕ ನಿಯಂತ್ರಣ ಅಂತೀವಿ.
ಹ್ಮ್ ಹೌದು, ಖಂಡಿತ.
ಬಹಳ ಒಳ್ಳೆಯದದು.
ಅಂದ್ರೆ ಈ ಬೇರೆ ಬೇರೆ ವಿಧಾನಗಳಿಂದ ನಮ್ಮ ರೈತರು ಪ್ರಯೋಜನ ಪಡಿಬಹುದು ಅಂತ ಅನ್ಬಹುದು. ಡಾಕ್ಟರ್ ಅನೂಪ್ ಕುಮಾರ್ ಅವರೊಂದಿಗೆ ಮಾತನಾಡ ಬಯಸ್ತೀನಿ. ಸರ್, ಇಲ್ಲಿ ಕಬ್ಬು ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಂತೆ ಇಲ್ಲಿ ಭತ್ತವೂ ಸಹ ಒಂದು ಬೆಳೆ. ಅದನ್ನು ಈಗ ಬೆಳೆಯೋ ಸಮಯ. ನಮ್ಮ ರೈತರು ತುಂಬಾ ಬ್ಯುಸಿ ಆಗಿದ್ದಾರೆ. ನನ್ಗನ್ಸುತ್ತೆ ಕೆಲವು ಮಂದಿ ನಮ್ಮ ಕೆಲಸ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂತ. ಹಾಗಾಗಿ ಅವರು ಇಲ್ಲಿಗೆ ಬಂದಿರೋದ್ರಿಂದ ಅವರಿಗೆ ಇದರ ಲಾಭ ಸಿಗ್ಲಿ. ಭತ್ತದಲ್ಲಿ IPM ಅನ್ನು ಹೇಗೆ ಬಳಸಬಹುದು ಮತ್ತು ಅದನ್ನು ಅನುಷ್ಠಾನಕ್ಕೆ ತರೋಕೆ ಇದು ಸರಿಯಾದ ಸಮಯ ಕೂಡ.
ಭತ್ತದಲ್ಲಿ IPM ಪದದ ಅರ್ಥ ಎಲ್ರಿಗೂ ತಿಳಿದಿರಬೇಕು. ಸಂಯೋಜಿತ ನಾಶಕಾರಕ ಜೀವ ನಿರ್ವಹಣೆ. ನಾಶಕಾರಕ ಜೀವಿ ಅಂದ್ರೇನು? ಬೆಳೆಗಳನ್ನು ನಾಶ ಮಾಡುವ ಜೀವಿ. ಯಾವುದಾದ್ರೂ ಸರಿ, ಅದು ಯಾವುದೇ ಜೀವಿಯಾಗಿರ್ಲಿ, ವಿನಾಶಕಾರಿಯಾದರೆ ಅದನ್ನು ನಾವು ನಿರ್ವಹಿಸಬೇಕು. ನಿರ್ವಹಣೆ ಗುರಿ ಅಂದ್ರೆ ಹೆಚ್ಚಿನ ಲಾಭ ಗಳಿಸೋದು ಮತ್ತು ದೀರ್ಘಾವಧಿಯ ಪ್ರಯೋಜನಗಳನ್ನು ಪಡೆಯೋದು. ಏಕೀಕೃತ ಅಂತಂದ್ರೆ ಇಲ್ಲಿ ಜೈವಿಕ ವಿಷಯಗಳು ಮತ್ತೆ ಅಗತ್ಯ ಬಿದ್ದರೆ ಕೆಮಿಕಲ್ ಎಲ್ಲವನ್ನೂ ಸೇರಿದಾಗ ಇದು ಸಮಗ್ರ ಕೀಟನಾಶಕ ಆಗುತ್ತೆ. ಈಗ ನಾವು ಭತ್ತದ ಬಗ್ಗೆ ಹೇಳೋದಾದ್ರೆ, ಭತ್ತದಲ್ಲಿ ಬರುವಂತಹ ಪ್ರಮುಖ ಸಮಸ್ಯೆ ಏನು ಅಂತಂದ್ರೆ ಕಾಂಡ ಕೊರಕ ಅಲ್ವಾ?
ಕಾಂಡ ಕೊರಕ, ಹ್ಮ್ ಹ್ಮ್
ಮತ್ತೆ ಅನೇಕ ರೋಗಗಳಿವೆ. ಮತ್ತೆ ನೋಡಿ, BPH, brown plant hopper, ಬಹಳಷ್ಟು ಸಮಸ್ಯೆ ಇವೆ. ಇವುಗಳ ಹೊರತಾಗಿ ಕೀಟನಾಶಕಗಳಿಂದ ಉಂಟಾಗುವ ದೊಡ್ಡ ಸಮಸ್ಯೆ ಅಂದ್ರೆ ಬೆಳೆಯಲ್ಲಿ ಅವಶೇಷಗಳು ಬರ್ತವೆ. ಈ ಅವಶೇಷಗಳಿಂದ ನಮ್ಮ ಎಕ್ಸ್ಪೋರ್ಟ್ ಆಗುವ ಭತ್ತ, ವಿಶೇಷವಾಗಿ ಬಾಸ್ಮತಿ ಭತ್ತ, ಅದಕ್ಕೆ ಒಳ್ಳೆ ರೇಟ್ ಸಿಗೋದಿಲ್ಲ, ವಾಪಸ್ ಬಂದ್ಬಿಡುತ್ತೆ. ನಮಗೆ ಇಲ್ಲಿ ಒಳ್ಳೆ ರೇಟ್ ಸಿಗೋದಿಲ್ಲ. ಈಗ ನಮಗೆ ಉತ್ಪಾದನೆ ಆಯಿತು, ಆದರೆ ಒಳ್ಳೆ ರೇಟ್ ಸಿಗಲಿಲ್ಲ. ಹಾಗಾಗಿ ಭತ್ತದಲ್ಲಿ IPM ಅಳವಡಿಸಿ ಒಳ್ಳೆ ರೀತಿಯ ಭತ್ತವನ್ನು ಬೆಳಿಬೇಕು. ಆರ್ಗನೈಸ್ನ ಹಾಗೆ, ಆದರೆ ಇಳುವರಿ ಕಡಿಮೆ ಆಗೋದಿಲ್ಲ. ಅದಕ್ಕೇನು ಅಂದ್ರೆ ಪ್ರಾರಂಭದಿಂದ ಸಮಗ್ರತೆಯೊಂದಿಗೆ ನಡೆಯಬೇಕು. ಪೂರ್ತಿ ಫಸಲ್ನ ಆರೋಗ್ಯದ ಬಗ್ಗೆ ನೆಲವನ್ನು ಸಿದ್ಧಪಡಿಸುವಲ್ಲಿಂದ ಆರಂಭಿಸಿ ಹೊಲದಲ್ಲಿ ಹಸಿರು ಗೊಬ್ಬರವನ್ನು ಹಾಕಬೇಕಾಗತ್ತೆ. ಮತ್ತೆ ಬೀಜಗಳನ್ನು ಸಂಸ್ಕರಿಸಬೇಕು. ಬೀಜಗಳನ್ನ ಕಾರ್ಬನ್ ಡೈಆಕ್ಸೈಡ್ನಿಂದ ಸಂಸ್ಕರಿಸಬೇಕು. ಜೈವಿಕವಾಗಿ ಆದರೆ ಟ್ರೈಕೋಡರ್ಮಾ ಶಿಲೀಂಧ್ರದೊಂದಿಗೆ ಪ್ರತಿ ಕೆಜಿ ಬೀಜಕ್ಕೆ 10 ಗ್ರಾಂನಾಗೆ ಸಂಸ್ಕರಿಸಬೇಕು.
ತಾವು ಕೇಳ್ತಾ ಇದ್ದೀರಾ krishichaupal. ಇಂದಿನ krishichaupal ಕೇವಲ krishichaupal ಆಗಿಲ್ಲ, ಇದೊಂದು ಭವಿಷ್ಯದ ರಣತಂತ್ರ, ಒಂದು ಪ್ರಯತ್ನ. ಭವಿಷ್ಯವನ್ನು ಇನ್ನಷ್ಟು ಉಜ್ವಲಗೊಳಿಸಲಿಕ್ಕೆ ಆರೋಗ್ಯಕರ ಬೀಜಗಳನ್ನು ಬಿತ್ತಿ ಭವಿಷ್ಯವನ್ನು ಇನ್ನಷ್ಟು ಉತ್ತಮಗೊಳಿಸುವ ಪ್ರಯತ್ನವಾಗಿದೆ. ವಿಶೇಷ ಅತಿಥಿಗಳು ನಮ್ಮೊಂದಿಗೆ ಸೇರಿದ್ದಾರೆ. ಅವರನ್ನ ಒಬ್ಬೊಬ್ಬರಾಗಿ ಪರಿಚಯಿಸ್ತಾ ಇದ್ದೇವೆ.
ವಿಜ್ಞಾನಿ ICAR NRIPM ಹೊಸದೆಹಲಿ ಮತ್ತು doctor Niranjan Singh, principal scientist, ICAR NRIPM ನವದೆಹಲಿಯಿಂದ. ಮತ್ತೆ ನಮ್ಮ ಜೊತೆ ಇನ್ನೊಬ್ಬ ವಿಶೇಷ ಅತಿಥಿ ಇದ್ದಾರೆ. ನಾವು ದೊಡ್ಡ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಬೇಕು ಅಂತ ಕೇಳ್ತೀನಿ. ಡಾಕ್ಟರ್ ಭೂಷಣ್ ತ್ಯಾಗಿ ಅವರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ನಾನಂತೀನಿ ಈ ಕ್ಷೇತ್ರದ ಜನಕ ಅವರು ಅಂತ. ಭೀಷ್ಮ ಪಿತಾಮಹ, ಏನೇ ಅಲಂಕಾರಿಕ ಶಬ್ದ ಬಳಸಿದ್ರೂ ಕಡಿಮೆಯೇ. ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸ್ತೀನಿ. ತಮ್ಮ ಅನುಭವದ ಬಗ್ಗೆ ಈಗ ನಮಗೆ ಹೇಳ್ತಾರೆ, ಹೇಗೆ ಅವರು ಇಲ್ಲಿ ತನಕ ತಲುಪಿದ್ರು ಮತ್ತು ಇತರ ರೈತರಿಗೆ ಸ್ಫೂರ್ತಿಯಾದ್ರು ಅಂತ. ಸರಿ, ಸಂಭಾಷಣೆಯನ್ನು ಪ್ರಾರಂಭಿಸೋಣ. ಎಲ್ಲಕ್ಕೂ ಮೊದಲು ನಾನು ತಿಳ್ಕೋಬೇಕಾದ್ದು, ಈಗ ನಾವು ಟೊಮೆಟೊ ಬಗ್ಗೆ ಮಾತನಾಡ್ತಿರೋದ್ರಿಂದ ಟೊಮೆಟೊದಲ್ಲಿ IPM ಅನ್ನು ಹೇಗೆ ಬಳಸಬಹುದು? ಟೊಮೆಟೊ ಕೂಡ ಎಂತಹ ಒಂದು ಬೆಳೆ ಅಂದ್ರೆ ಇದು ವಾಣಿಜ್ಯ ಬೆಳೆ, ವರ್ಷವಿಡೀ ಇದಕ್ಕೆ ಬೇಡಿಕೆ ಇರುತ್ತೆ ಮತ್ತು ತರಕಾರಿಗಳಲ್ಲಿ ಇದು ಬಹಳ ಮುಖ್ಯ. ಆದ್ರೆ ಅಷ್ಟೇ ಸೂಕ್ಷ್ಮವೂ ಆಗಿದೆ. ಬಹಳ ಬೇಗನೆ ಟೊಮೆಟೊಗೆ ಕೋಪ ಬರುತ್ತೆ, ಕೆಂಪಾಗಿ ಬಿಡುತ್ತೆ. ಈಗ ಇದರಲ್ಲಿ IPM ಅನ್ನು ಹೇಗೆ ಬಳಸಬಹುದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ವಿಶೇಷವಾಗಿ ಟೊಮೆಟೊ ಬೇಯಿಸಿ ತಿನ್ನುವಂತಹ ಬೆಳೆಯಾದರೂ ಕೂಡ ಇದನ್ನು ಸಲಾಡ್ ಆಗಿ ಹಸಿಯಾಗಿಯೂ ಬಳಸಲಾಗುತ್ತದೆ. ಹಾಗಾಗಿ ಇದರಲ್ಲಿ ಬಹಳಷ್ಟು ಹಾನಿಕಾರಕ ಜೀವಿಗಳು ಇರ್ತವೆ. ಇವುಗಳನ್ನು ನಾವು ರೋಗ ಮತ್ತು ಕೀಟಗಳು ಎಂದು ಕರೆಯುತ್ತೇವೆ. ಅವುಗಳಲ್ಲಿ ಹಣ್ಣು ಕೊರೆಯುವ ಹುಳು ಮತ್ತು ಅದರೊಂದಿಗೆ ಬಿಳಿ ನೊಣವಿದೆ. ಜೊತೆಗೆ ವೈರಸ್ಗಳಿಗೆ ಸಂಬಂಧಿಸಿದ ರೋಗಗಳು ಸಹ ಇದರ ಅಡಿಯಲ್ಲಿ ಬರುತ್ತವೆ. ಇದಲ್ಲದೆ ಆರಂಭಿಕ ಮತ್ತು ಅಂಗಮಾರಿ ರೋಗ ಮತ್ತು ಅತ್ಯಂತ ಅಂಗಮಾರಿ ರೋಗ ಮತ್ತು ಈಗ ನಿಮೆಟೋಡ್ಗಳ ಸಮಸ್ಯೆ ಕೂಡ ಇರುತ್ತೆ. ಈ ಎಲ್ಲ ರೋಗಗಳನ್ನು ತಡೆಗಟ್ಟಲು ನಾವು ಸಮಗ್ರ ರೋಗ ನಿರ್ವಹಣೆಯನ್ನು ಬಳಸಬೇಕು ಮತ್ತು ಮೊದಲೇ ಹೇಳಿದಂತೆ ನೇರವಾಗಿ ರಾಸಾಯನಿಕಗಳನ್ನು ಆಶ್ರಯಿಸಬಾರದು. ಬೇರೆ ಚಕ್ರವನ್ನು ಅಳವಡಿಸಿಕೊಳ್ಳಬೇಕು. ಇದರಿಂದ ಮಣ್ಣಿನಿಂದ ಹರಡುವ ನಿಮೆಟೋಡ್ಗಳಂತಹ ರೋಗಗಳನ್ನು ಕಡಿಮೆ ಮಾಡಬಹುದು. ಟ್ರೈಕೋಡರ್ಮಾ ಒಂದು ಸ್ನೇಹಿ ಶಿಲೀಂಧ್ರವಾಗಿದ್ದು ಇದನ್ನು ನಾವು ಮಣ್ಣು ಮತ್ತು ಬೀಜಗಳನ್ನು ಸಂಸ್ಕರಿಸಲು ಬಳಸಬಹುದು. ಮಣ್ಣನ್ನು ಸಂಸ್ಕರಿಸಲು ನಾವು ಅದನ್ನು ಸಾವಯವ ಗೊಬ್ಬರದೊಂದಿಗೆ ಬೆರೆಸಬೇಕು ಮತ್ತು ಪ್ರತಿ ಟನ್ಗೆ 1 ಕೆಜಿ ದರದಲ್ಲಿ ನಾವು ಅದನ್ನು ಎರೆಹುಳು ಗೊಬ್ಬರ ಅಥವಾ ಹಸುವಿನ ಗೊಬ್ಬರ ಎಂದು ಕರೆಯಲ್ಪಡುವ ವರ್ಮಿಕಾಂಪೋಸ್ಟ್ನಲ್ಲಿ ಬೆರೆಸಬಹುದು. ಮತ್ತು ಇದರೊಂದಿಗೆ ನಾವು ಟೊಮೆಟೊದಲ್ಲಿ ಪ್ರತಿ ಕೆಜಿಗೆ 5 ಗ್ರಾಂ ದರದಲ್ಲಿ ಬೀಜೋಪಚಾರ ಸಹ ಮಾಡಬಹುದು. ಮತ್ತು ನಾವು ಮಣ್ಣಿನ ಸಂಸ್ಕರಣೆ ಮತ್ತು ಬೀಜ ಸಂಸ್ಕರಣೆಯನ್ನು ಮಾಡಿದಾಗ ಮಣ್ಣಿಗೆ ಸಂಬಂಧಿಸಿದ ರೋಗಗಳು ಬಹಳ ಮಟ್ಟಿಗೆ ಕಡಿಮೆಯಾಗುತ್ತವೆ. ಅದೇ ರೀತಿ ಕಾಯಿ ಕೊರಕ ಕೀಟ ಅಥವಾ ಹಣ್ಣು ಕೊರೆಯುವ ಕೀಟವು ಬಹಳ ಮುಖ್ಯವಾದ ಕೀಟವಾಗಿದ್ದು ಇದು ಬೆಳೆಗಳಿಗೆ ಬಹಳಷ್ಟು ಹಾನಿ ತರುತ್ತೆ ಮತ್ತು ರೈತರು ಇದರಿಂದ ತುಂಬಾ ತೊಂದರೆಗೊಳಗಾಗುತ್ತಾರೆ. ಇದಕ್ಕಾಗಿ ಕೀಟವು ಅತ್ಯಂತ ಕಡಿಮೆ ಆರ್ಥಿಕ ಹಾನಿ ಮಟ್ಟವನ್ನು ತಲುಪಿದಾಗ ಮಾತ್ರ ನಾವು ರಾಸಾಯನಿಕಗಳನ್ನು ಬಳಸಬೇಕು. ಇದಕ್ಕಾಗಿ ನಾವು ಹೆಲಿಲ್ಯೂರ್ ಎಂಬ ಫೆರೋಮಾನ್ ಟ್ರ್ಯಾಪ್ ಅನ್ನು ಬಳಸಬಹುದು. ಇದಲ್ಲದೆ ನಾವು ಅದನ್ನು ಪ್ರತಿ ಹೆಕ್ಟೇರ್ಗೆ 250 ರೂಪಾಯಿ NPV ದರವನ್ನು ಬಳಸಬಹುದು. ನಾವು ಅವುಗಳಿಗೆ ಎಕರೆಗೆ 5 ರಿಂದ 10 ದರದಲ್ಲಿ ಬಳಸಬಹುದು. ನಾವು ಅದನ್ನು ಮೇಲ್ವಿಚಾರಣೆಗಾಗಿ ಬಳಸುತ್ತಿದ್ದರೆ ನಾವು ಅದರ ದರವನ್ನು ಹೆಚ್ಚಿಸಬೇಕು. ನಾವು ಅದನ್ನು ಎಕರೆಗೆ 15 ರಿಂದ 20 ದರದಲ್ಲಿ ಬಳಸಬೇಕು. ಇದರಿಂದ ನಾವು ಅದರ ಮಾಸ್ ಟ್ರಯಾಪಿಂಗ್ ಮಾಡಬಹುದು. ಇದರೊಂದಿಗೆ ರಸಾಯನಿ ಬಳಸುವ ಮೊದಲು ಅಥವಾ ಕೀಟನಾಶಕಗಳನ್ನು ಬಳಸುವ ಮೊದಲು ನಾವು ಜೈವಿಕ ನಿಯಂತ್ರಕಗಳನ್ನು ಬಳಸಬೇಕು. ಆದರೆ ಬಿವೇರಿಯಾ ಬೇಸಿಯಾನ, ಮೆಟೀರಿಜಿಯಂ ಇವೆಲ್ಲವುಗಳನ್ನು ಬಳಸಬೇಕು. ಕ್ರಿಮಿಗಳಿಗೂ ಸಹ ನಾವು ಪೆಸಿಲೋಮೈಸಸ್ನಂತಹ ಉತ್ತಮ ಜೈವಿಕ ನಿಯಂತ್ರಣಗಳನ್ನು ಬಳಸಬಹುದು. ಮತ್ತು ಈ ಎಲ್ಲಾ ಸಂಗತಿಗಳನ್ನು ಬಳಸಿ ಈ ಎಲ್ಲಾ ತಂತ್ರಗಳನ್ನು ಬಳಸುವುದರಿಂದ ಮಾತ್ರ ನಾವು ಟೊಮೆಟೊದಲ್ಲಿರುವುದನ್ನು ಸಮಗ್ರ ಕೀಟ ನಿರ್ವಹಣೆಯನ್ನು ಮಾಡಬಹುದು.
ಸರಿ, ಈಗ ರೈತರ ಪ್ರಶ್ನೆಗಳನ್ನು ತೆಗೆದುಕೊಳ್ಳೋಣ. ಕೆಲವು ರೈತರು ನಡುವೆ ಕೈ ಎತ್ತುತ್ತಿದ್ದಾರೆ. ನೋಡಿ, ಇದು ಒಂದು ತುಂಬಾ ಒಳ್ಳೆಯ ಅವಕಾಶ. ವಿಜ್ಞಾನಿಗಳೊಂದಿಗೆ ನೇರವಾಗಿ ಮಾತನಾಡಬಹುದು. ಅವರು ನಿಮ್ಮ ಹೊಲಗಳನ್ನು ತಲುಪಿದ್ದಾರೆ. ಈಗ ಯಾರು ಪ್ರಶ್ನೆ ಕೇಳ ಬಯಸ್ತಾರೆ?
ನಾನು ಕೇಳ ಬಯಸ್ತೀನಿ, IPM ಚಿಕಿತ್ಸೆಯಿಂದ ಟೊಮೊಟೊ ಇಳುವರಿ ಚೆನ್ನಾಗಿ ಬರ್ತದಾ?
ನಾನೀಗ ನಿಮಗೆ ಹೇಳಿದ ಹಾಗೆ ಟೊಮೆಟೊದಲ್ಲಿ ಸಮಗ್ರ ಕೀಟ ನಿರ್ವಹಣಾ ವ್ಯವಸ್ಥೆಯ ನಿರ್ವಹಣೆಯ ವಿವಿಧ ಅಂಶಗಳಿವೆ. ಅದರ ಮೂಲಕ ಟೊಮೆಟೊದ ಮೇಲೂ ಸಮಗ್ರ ಕೀಟ ನಿರ್ವಹಣೆಯನ್ನು ಮಾಡಬಹುದು, ಅದನ್ನು ಅನುಷ್ಠಾನಕ್ಕೆ ತರಬಹುದು. ಮತ್ತೆ ನೀವು ಕೇಳಿದ ಪ್ರಶ್ನೆ ಏನಿದೆ, ಇದು ಇಳುವರಿಯನ್ನು ಹೆಚ್ಚಿಸುತ್ತದೆಯೇ ಅಂತ. ಖಂಡಿತವಾಗಿಯೂ ಟೊಮೆಟೊ ಇಳುವರಿಯನ್ನು ಹೆಚ್ಚಿಸುತ್ತದೆ. ಏಕೆಂದರೆ ಸಮಗ್ರ ಪಿಡುಗು ನಿರ್ವಹಣೆ IPMನಲ್ಲಿ ಯಾವುದೇ ರೋಗ ಬಂದರೆ ಅಥವಾ ಯಾವುದೇ ಕೀಟಗಳ ಬಾಧೆ ಹೆಚ್ಚಾದರೆ ಅದು ನಮಗೆ ಅಥವಾ ನಮ್ಮ ಬೆಳೆಗಳಿಗೆ ಹಾನಿ ಮಾಡುವ ಮೊದಲು ಅದನ್ನು ಗುಣಪಡಿಸಲು ನಾವು ಈಗಾಗಲೇ ಸಿದ್ಧರಾಗಿರ್ತೀವಿ.
ಕೇಳಿ, ಬಹಳಷ್ಟು ಪ್ರಯತ್ನಗಳು ನಡೀತಾನೇ ಇವೆ. ಕ್ರಾಂತಿಯ ಯುಗ ಆರಂಭವಾಗಿದೆ. ಕೃಷಿಯ ಮೇಲೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದೇವೆ. ಇದನ್ನು ಕೇಳ್ತಾನೂ ಇದ್ದೇವೆ. ರೈತರನ್ನು ತಲುಪಲು ಯಾವ ರೀತಿ ಸಂಚಾರ ಸಾಧನಗಳಿವೆ, ಯಾವ್ಯಾವ ಮಾಧ್ಯಮಗಳಿವೆ, ಇದನ್ನು ತಾವು ತಮ್ಮ ಹೊಲದಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಬೇಕು ಅಂದರೆ.
ಪ್ರತಿಯೊಬ್ಬ ರೈತನಿಗಾಗಿ ಅಥವಾ ಪ್ರತಿ ಹಳ್ಳಿಯಲ್ಲಿ ತಜ್ಞರನ್ನ ನಿಯೋಜಿಸುವುದು ತುಂಬ ಕಷ್ಟದ ಕೆಲಸ. ಯಾಕಂದರೆ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಬಹಳ ವಿಶಾಲ ವ್ಯಾಪ್ತಿ ಹೊಂದಿದೆ ಮತ್ತು ಅದು ಬಹಳ ಪ್ರೇಕ್ಷಕರನ್ನು ಸುಲಭವಾಗಿ ತಲುಪುತ್ತೆ. ಹಾಗಾಗಿ ಸಮಗ್ರ ಕೀಟ ನಿರ್ವಹಣಾ ವ್ಯವಸ್ಥೆಯಲ್ಲಿ ರೈತರಿಗೆ ಸಮಯೋಚಿತ ಮಾಹಿತಿ ತಲುಪೋದು ಮತ್ತು ಅದರ ಪರಿಚಯ ಏನಿದೆ ಅದು ಬಹಳ ಮುಖ್ಯವಾಗುತ್ತೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಈಗ ನಮ್ಮ ಮನೆಗಳಲ್ಲಿ ಎಲ್ಲರೂ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಬಳಸ್ತಾರೆ. ಅದು ಸ್ಮಾರ್ಟ್ ಮೊಬೈಲ್ ಫೋನ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ಡೆಸ್ಕ್ಟಾಪ್ ಆಗಿರ್ಬೋದು. ಕೃಷಿಯಲ್ಲಿ ಸಮಗ್ರ ಕೀಟ ನಿರ್ವಹಣೆಯ ವಿಷಯಕ್ಕೆ ಬಂದಾಗ ಅಲ್ಲಿ ಹೆಚ್ಚಿನ ಉಪಯೋಗ ಮಾಡೋದಿಲ್ಲ ಜನರು. ವಾಣಿಜ್ಯ ಕ್ಷೇತ್ರವಾಗಲಿ ಅಥವಾ ವೈದ್ಯಕೀಯ ಕ್ಷೇತ್ರವಾಗಲಿ ನಾವು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನವನ್ನು ಬಹಳಷ್ಟು ಬಳಸ್ತಿದ್ದೇವೆ.
ನಿರಂಜನ್ ಅವರೇ, ಹೆಚ್ಚಾಗಿ ಜನಪ್ರಿಯವಾಗಿರುವ ಅಂತಹ ಟೂಲ್ಸ್ ಬಗ್ಗೆ ನೀವು ನಮಗೆ ಹೇಳ್ತೀರಾ?
ಹೌದು, ಅದನ್ನು ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೀಟ ನಿರ್ವಹಣೆ ಬಗ್ಗೆ ಮಾತನಾಡುವಾಗ ರೈತರು ಎದುರಿಸುವಂತಹ ಎರಡು ದೊಡ್ಡ ಸಮಸ್ಯೆಗಳು ಅಂತಂದ್ರೆ, ಒಂದು ಕೀಟವನ್ನು ಸರಿಯಾಗಿ ಗುರುತಿಸುವುದು, ಇನ್ನೊಂದು ಅದರ ನಿರ್ವಹಣೆಗೆ ಸರಿಯಾದ ಸಲಹೆ. ತಜ್ಞರ ಅನುಪಸ್ಥಿತಿಯಲ್ಲಿ ರೈತರು ಏನ್ ಮಾಡ್ತಾರೆ ಅಂದ್ರೆ, ಎರಡು ವಿಷಯಗಳಲ್ಲಿ ಸಹಾಯಕ್ಕಾಗಿ ಮೊದಲು ಕೀಟನಾಶಕ ವ್ಯಾಪಾರಿಗಳನ್ನು ಸಂಪರ್ಕಿಸ್ತಾರೆ. ಅದರಿಂದ ಅವರು ತಜ್ಞರ ಬದಲು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಸಾಧನಗಳನ್ನು ಬಳಸಿದರೆ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ಮಾಹಿತಿಯನ್ನು ಸುಲಭವಾಗಿ ಪಡೀತಾರೆ. ಇತ್ತೀಚೆಗೆ ನಮ್ಮ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಈ ಉಪಕ್ರಮವನ್ನು ಪ್ರಾರಂಭಿಸಿದೆ. ನಮ್ಮ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ನಾವು ರಾಷ್ಟ್ರೀಯ ಕೀಟ ನಿಗಾ ವ್ಯವಸ್ಥೆ, ಶಾರ್ಟ್ ಫಾರ್ಮ್ನಲ್ಲಿ NPSS ಅಂತ ಹೇಳ್ತಾ ಇದ್ದೀವಿ, ಒಂದು ಉತ್ತಮ ಆ್ಯಪ್ ಅನ್ನ ನಾವು ಅಭಿವೃದ್ಧಿಪಡಿಸಿದ್ದೇವೆ. ಇದರ ಸಹಾಯದಿಂದ ಕೀಟಗಳು ಮತ್ತು ರೋಗಗಳನ್ನು ಗುರುತಿಸಲು ನಾವು ಕೃತಕ ಬುದ್ಧಿಮತ್ತೆಯನ್ನು ಬಳಸ್ತೇವೆ. ಆದ್ದರಿಂದ ನೀವು ಒಂದು ನಿಮ್ಮ ಹೊಲದ ಫೋಟೋವನ್ನು ಕೊಟ್ಟರೆ ಸಾಕು, ಅದರ ಮೂಲಕ ಅದು ಯಾವ ಕೀಟ ಅಥವಾ ರೋಗ ಅಂತ ಹೇಳುತ್ತೆ. ಮತ್ತೆ ಅದೇ ಸಮಯದಲ್ಲಿ ನಿಮ್ಮ ಹೊಲದಲ್ಲಿ ಕೀಟಗಳ ಬಾಧೆಯ ಮಟ್ಟವನ್ನು ಅದಕ್ಕೆ ತಿಳಿಸಿದ್ರೆ ಅದು ಮಧ್ಯಮ ಅಥವಾ ತುಂಬ ಗಂಭೀರ ಸಮಸ್ಯೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಕೃತಕ ಬುದ್ಧಿಮತ್ತೆ ನೀವು ನೀಡಿದಂಥ ಮಾಹಿತಿಯ ಆಧಾರದಲ್ಲಿ ಸಲಹೆಯನ್ನು ಕೂಡ ಕೊಡುತ್ತೆ.
ಅಂದ್ರೆ ಇದು ಬಹಳ ವ್ಯಾವಹಾರಿಕವಾಗಿದೆ, ಬಹಳ ಪ್ರಾಕ್ಟಿಕಲ್ ಆಗಿ ಈ ಟೂಲ್ಸ್ ಅನ್ನು ವಿನ್ಯಾಸಗೊಳಿಸಲಾಗಿದೆ ಮತ್ತು ಅವು ಬಳಕೆದಾರ ಸ್ನೇಹಿಯಾಗಿದೆ. ಅಂದ್ರೆ ಇವು ನಿಮ್ಮ ಪ್ರದೇಶದ ಭಾಷೆಯಲ್ಲಿ ನಿಮಗೆ ಲಭ್ಯವಿದೆ, ನೀವು ಅದನ್ನು ಆಯ್ಕೆ ಮಾಡಬಹುದು ಮತ್ತು ಅದು ಲೈವ್ ಡೆಮೋ ರೀತಿಯಲ್ಲಿ, ಅಂದ್ರೆ ಯಾವುದೇ ಸಮಸ್ಯೆ ಇದ್ರೆ ನೀವದನ್ನು ಆಪ್ನಲ್ಲಿ ನಮೂದಿಸ್ತೀರಿ, ಅದಕ್ಕೆ ಪರಿಹಾರವು ಅದರ ಜೊತೆಗೆ ಸಿಗುತ್ತೆ. ಆದ್ರೆ ನಮ್ ಜೊತೆ ಇಡೀ ವಿಶ್ವವಿದ್ಯಾಲಯ ಕೂತ್ಕೊಂಡಿದೆ. ಭೂಷಣ್ ತ್ಯಾಗಿ ಅವರು ಇದ್ದಾರೆ.
ನಮ್ಮ ಕಾರ್ಯಕ್ರಮವನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ಭೂಷಣ ತ್ಯಾಗಿ ಸರ್ ಅವರು ಇಲ್ಲಿದ್ದಾರೆ. ಸರ್, ನಮ್ಮ ಕೇಳುಗರಿಗೆ ಇನ್ನೂ ಹೆಚ್ಚಿನ ಉಪಯೋಗ ಆಗಬೇಕಂದ್ರೆ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ.
ನೋಡಿ, ಇಂದಿನ ವಿಷಯವು ತುಂಬ ಗಂಭೀರವಾಗಿದೆ. ರಾಸಾಯನಿಕ ಗೊಬ್ಬರಗಳಿಗಿಂತ ಕೀಟನಾಶಕಗಳಿಂದ ನಮಗೆ ಹೆಚ್ಚಿನ ನಷ್ಟವಾಗ್ತಾ ಇದೆ. ಮತ್ತು ಇದಕ್ಕಾಗಿ ಭಾರತ ಸರ್ಕಾರದ ಯಶಸ್ವಿ ಪ್ರಧಾನಮಂತ್ರಿ ಮತ್ತು ನಮ್ಮ ಕೃಷಿ ಸಚಿವರು ಸಂಕಲ್ಪ ಯಾತ್ರೆ ಎಂಬ ಕಾರ್ಯಕ್ರಮವನ್ನು ಸಹ ಪ್ರಾರಂಭಿಸಿದ್ದಾರೆ. ಇದರಲ್ಲಿ ನಾವು ಇಂದು IPM ಕುರಿತ ಆಳವಾದ ಚರ್ಚೆಗಾಗಿ ಇಲ್ಲಿ ಉಪಸ್ಥಿತರಿದ್ದೇವೆ. ಮತ್ತು ಈ ಕಾರ್ಯಕ್ರಮದ ಉದ್ದೇಶವೇನೆಂದರೆ, ನಾವು ನಮ್ಮ ಹೊಲಗಳಲ್ಲಿ ರಾಸಾಯನಿಕ ವಿಷಯದಿಂದ ಪಾರಾಗೋದು ಹೇಗೆ ಅನ್ನೋದು. ನಾವು ಆರೋಗ್ಯದ ಬಗ್ಗೆ, ಪರಿಸರ ಮತ್ತು ರಫ್ತಿನ ಬಗ್ಗೆ ಜಾಗೃತರಾಗಿರಬೇಕು. ಯಾಕೆಂದರೆ ರೈತರ ಆರ್ಥಿಕ ಅಭಿವೃದ್ಧಿ ಆದರೆ ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾಗ್ತದೆ. ವಿಷಮ ಪರಿಸ್ಥಿತಿಯಲ್ಲಿ ನಾವು ಹಾಗೆ ಮಾಡಬೇಕಾದ್ರೆ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಎಲ್ಲ ವಿಷಕಾರಿ ಉತ್ಪನ್ನಗಳ ಮೇಲೆ ಭಾರತ ಸರ್ಕಾರವು 4 ಸೂಚನೆಗಳನ್ನು ನೀಡಿದೆ. ಅವುಗಳಲ್ಲಿ ಕೆಂಪು ಬಣ್ಣ, ಹಳದಿ ಬಣ್ಣ, ನೀಲಿ ಬಣ್ಣ ಮತ್ತು ಹಸಿರು ಬಣ್ಣಗಳಾಗಿವೆ. ನನ್ನ ರೈತ ಬಾಂಧವರು ಖರೀದಿ ಮಾಡುವಾಗ ಹಸಿರು ಬಣ್ಣವನ್ನು ಮೀರಿ ಹೋಗಬಾರ್ದು ಎಂಬುದನ್ನು ನೆನಪಿನಲ್ಲಿಟ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಕನಿಷ್ಠ ಪಕ್ಷ ನಾವು ಸುರಕ್ಷಿತವಾದ ಅದೇ ರೀತಿಯ ರಾಸಾಯನಿಕಗಳನ್ನು ಬಳಸಬೇಕು.
ತ್ಯಾಗಿಯವರೇ, ಇಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ನಾನು ರೈತರೊಂದಿಗೆ ಮಾತನಾಡುವಾಗ, ಆಗಾಗ್ಗೆ ಹೊಲಗಳಿಗೆ ಹೋದಾಗ ರೈತರು ಹೇಳ್ತಾರೆ, ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಇದಕ್ಕೆ ಬಹಳಷ್ಟು ಸಮಯ ಹಿಡಿಯುತ್ತೆ, ಇದಕ್ಕೆ ಸಾಕಷ್ಟು ತಾಳ್ಮೆ ಬೇಕು ಮತ್ತು ತಾಳ್ಮೆ ಫಲವು ಸಿಹಿಯಾಗಿರುತ್ತೆ.
ಹೌದು.
ನಮಗೂ ಅದು ಗೊತ್ತು.
ನೋಡಿ, ಇಲ್ಲಿರುವ ರೈತರಲ್ಲಿ ಮತ್ತು ಪೂರ್ತಿ ದೇಶ ಬಾಂಧವರಲ್ಲಿ ನಾನು ವಿನಂತಿಸುವುದೇನೆಂದರೆ, ಬದಲಾವಣೆಗೆ ಸಮಯ ಬೇಕಾಗಿಲ್ಲ. ಏಕೆಂದರೆ ಬದಲಾವಣೆ ಮಾನಸಿಕ ಮಟ್ಟದಲ್ಲಿ ಸಂಭವಿಸ್ತದೆ. ನಾವು ಕೆಲಸದ ಮಟ್ಟದಲ್ಲಿ ಬದಲಾವಣೆಯನ್ನು ಬಯಸ್ತೇವೆ, ಮತ್ತು ಬದಲಾವಣೆಯು ಮಾನಸಿಕವಾಗಿದೆ. ಮನಸ್ಥಿತಿ ಕ್ಷಣಾರ್ಧದಲ್ಲಿ ಬದಲಾಗ್ತದೆ. ದೇಶಕ್ಕಾಗಿ ಕೃಷಿ ಮಾಡಬೇಕು, ಆರೋಗ್ಯಕ್ಕಾಗಿ ಕೃಷಿ ಮಾಡಬೇಕು, ಆರ್ಥಿಕ ಸಮೃದ್ಧಿಗಾಗಿ ಕೃಷಿ ಮಾಡಬೇಕು ಎಂಬುದು ನನ್ನ ದೇಶದ ರೈತರು ಮನಸ್ಸಲ್ಲಿ ಇಟ್ಕೊಳ್ಬೇಕು. ನೋಡಿ, ಇದು ಯಶಸ್ವಿ ಪ್ರಧಾನಮಂತ್ರಿಯವರಿಂದ ಬಂದಿರುವ ಸುಂದರವಾದ ಮೂಲ ಸ್ವಾವಲಂಬಿ ಭಾರತದ ಪರಿಕಲ್ಪನೆಯ. ರೈತರ ಸಮೃದ್ಧಿಯಿಂದ ರಾಷ್ಟ್ರದ ಸಮೃದ್ಧಿಯತ್ತ ಸಾಗ್ತದೆ ಅಂತ ಅವರು ಹೇಳ್ತಾರೆ. ರೈತ ಶ್ರೀಮಂತನಾಗದಿದ್ರೆ ದೇಶ ಹೇಗೆ ಸಮೃದ್ಧವಾಗ್ತದೆ? ಈ ಪರಿಸ್ಥಿತಿಯಲ್ಲಿ ಇಂದು IPM ಬಗ್ಗೆ ನನಗೆ ತುಂಬಾ ಸಂತೋಷವಾಗ್ತಿದೆ. ತಡವಾಗಿ ಆದರೂ ಈಗ ಉತ್ತಮವಾಗಿದೆ. ನಾವು ಅದನ್ನು ತುಂಬಾ ಮೊದಲೇ ಪ್ರಾರಂಭಿಸಬೇಕಾಗಿತ್ತು.
ಮತ್ತೆ ಮತ್ತೆ ನಮ್ಮ ಪ್ರಧಾನಮಂತ್ರಿಯವರು ಹೇಳ್ತಿರ್ತಾರೆ, ರೈತರಿದ್ರೆ ನಾವಿದ್ದೇವೆ ಅಂತ. ಏಕೆಂದ್ರೆ ನೀವು ಇದ್ರೆ ನಮ್ಗೆ ಊಟ ಸಿಗೋದು ಮತ್ತು ಆಗ ಮಾತ್ರ ನಮ್ಮ ದೇಶ ಪ್ರಗತಿ ಹೊಂದೋದು. ನೀವು ವಿಶ್ವ ವೇದಿಕೆಯಲ್ಲಿ ನಿಮ್ಮ ಗುರುತನ್ನು ಸ್ಥಾಪಿಸಲು ಸಾಧ್ಯವಾಗುತ್ತೆ.
ಖಂಡಿತ.
ಕೆಲವು ರೈತರಲ್ಲಿ ಕೆಲವು ಪ್ರಶ್ನೆ ಇದೆ, ಕೇಳಿ.
ನನ್ನ ಹೆಸರು ಮುಖೇಶ್ ಸಾಗರ್, ಗ್ರಾಮ ಬಂಬಾವತ್, ಜಿಲ್ಲೆ ಗೌತಮ್ ಬುದ್ಧ ನಗರ, ನೋಯ್ಡಾ. NPSS ಇದರ ಪ್ರಯೋಜನವೇನು ಮತ್ತೆ ಅದರ ಅನುಕೂಲಗಳೇನು?
ನಾನು ನಿಮಗೆ ಹೇಳೋದೇನು ಅಂದರೆ, ಈ NPSS app ಏನಿದೆ, ಇದು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನವನ್ನು ಬಳಸಿದೆ. ಮತ್ತು ರೈತರಿಗೆ ಅವರ ಹೊಲಗಳಲ್ಲಿನ ಕೀಟಗಳು ಮತ್ತು ರೋಗಗಳ ಮಟ್ಟವನ್ನು ಆಧರಿಸಿ ಸಲಹೆ ಕೊಡುತ್ತೆ. ಇದು ಇತರ ಅಪ್ಲಿಕೇಶನ್ಗಳಲ್ಲಿ ಲಭ್ಯ ಇಲ್ಲ ಮತ್ತು ಅದರಲ್ಲಿರುವ ಎಲ್ಲ ಮಾಹಿತಿ ಕೂಡ ಕೃಷಿ ಸಂಶೋಧನಾ ಮಂಡಳಿಯ ವಿಜ್ಞಾನಿಗಳು ಒದಗಿಸಿದ ವೈಜ್ಞಾನಿಕ ಮಾಹಿತಿಯಾಗಿದೆ. ಇದು ಅವರು ಸರಿಯಾದ ಮೂಲಗಳಿಂದ ತೆಗೆದುಕೊಂಡ ಮಾಹಿತಿಯನ್ನು ಒಳಗೊಂಡಿದೆ.
ತಾವು krishichaupal ಕೇಳ್ತಾ ಇದ್ದೀರಿ. ಮತ್ತೆ ಈ ಬಾರಿ ಚೌಪಾಲನ್ನ ಬುಲಂದ್ಶಹರ್ ನಗರದಲ್ಲಿ ನಡೆಸ್ತಾ ಇದ್ದೇವೆ. ಬುಲಂದ್ಶಹರ್ ನಗರ ಅದರ ಮಾಧುರ್ಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿನ ರೈತರು ತುಂಬಾ ಶ್ರಮಜೀವಿಗಳು. ಈಗ IPM ಸವಾಲುಗಳ ಬಗ್ಗೆ ಚರ್ಚಿಸೋಣ.
ಮತ್ತು ಈಗ ಈ ವಿಭಾಗದಲ್ಲಿ ನಮ್ಮೊಂದಿಗೆ ಸೇರ್ತಿರುವ ವಿಶೇಷ ಅತಿಥಿ ಹರಿಯಾಣದ ಫರೀದಾಬಾದ್ನ DPPQSನ ಜಂಟಿ ನಿರ್ದೇಶಕಿ ಡಾಕ್ಟರ್ ಸುನೀತಾ ಪಾಂಡೆ ಅವರನ್ನು ನಿಮ್ಗೆ ಪರಿಚಯಿಸೋಣ. ಚಪ್ಪಾಳೆಯೊಂದಿಗೆ ಸ್ವಾಗತ. ನಮ್ಮ ಜೊತೆ ಡಾಕ್ಟರ್ VD Nigam ಇದ್ದಾರೆ. ಸರ್, ಫರೀದಾಬಾದ್ ಹರಿಯಾಣದ DPPQS ಉಪನಿರ್ದೇಶಕರು, ನಿಮ್ಗೆ ಸ್ವಾಗತ. ಡಾಕ್ಟರ್ ವಂದನಾ ಪಾಂಡೆ ಉಪನಿರ್ದೇಶಕಿ, DPPQS Faridabad ಮತ್ತು ಡಾಕ್ಟರ್ ರೇಷು ಸಿಂಗ್ ಪ್ರಭಾರಿ ಅಧಿಕಾರಿ ಕೆವಿಕೆ ಬುಲಂದ್ಶಹರ್. ಈಗ ಎಲ್ಲ ಅತಿಥಿಗಳ ಬಗ್ಗೆ ನೀವು ತಿಳಿದ್ರಿ. ನಾವು ಒಬ್ಬೊಬ್ಬರ ಜೊತೆ ಚರ್ಚೆಯನ್ನು ಪ್ರಾರಂಭಿಸ್ತೇವೆ. ರೈತ ಬಾಂಧವರೇ, ನೀವು ನಿಮ್ಮ ಪ್ರಶ್ನೆಗಳೊಂದಿಗೆ ಸಿದ್ಧರಾಗಿರಿ. ಈಗ ಮೊದಲನೇದಾಗಿ ನಾನು ಸುನೀತಾ ಪಾಂಡೆ ಅವರ ಜೊತೆ ಮಾತನಾಡೋಣ. ನಾವು ರಾಷ್ಟ್ರೀಯ ಕೀಟ ನಿಗಾ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಿದ್ದೇವೆ, NPSS ಬಗ್ಗೆ. ವಿರಾಮದ ಮೊದಲು ಇದನ್ನು ಯಾವ ರೀತಿಯಲ್ಲಿ ಮಾಡಬಹುದು ಮತ್ತು ಈ ನಿಗಾ ಹೇಗೆ ಮಾಡಬೇಕು, ಎಷ್ಟು ಸಮಯದವರೆಗೆ ಅದನ್ನು ಹೇಗೆ ಮಾಡಬೇಕು ಮತ್ತು ಇದನ್ನು ಹೇಗೆ ಖಚಿತಪಡಿಸಿಕೊಳ್ಳುವುದು ಅನ್ನುವ ಕುರಿತು ಚರ್ಚಿಸಿದ್ದೇವೆ.
ನೋಡಿ, ಅದು ರಾಷ್ಟ್ರೀಯ ಕೀಟ ನಿಗಾ ವ್ಯವಸ್ಥೆ. ಇದರಲ್ಲಿ ಹಲವು ಬಾರಿ ಏನಾಗ್ತಿತ್ತು ಅಂದ್ರೆ, ನಮ್ಮ ರೈತ ಸಹೋದರರು ಅಥವಾ ಸಹೋದರಿಯರು ಹೊಲಕ್ಕೆ ಹೋಗಿ ಯಾವುದೇ ಕೀಟವನ್ನು ನೋಡಿದ್ರೆ ಅವರು ನೇರವಾಗಿ ಕೀಟನಾಶಕ ವ್ಯಾಪಾರಿಯ ಬಳಿ ಹೋಗಿ ಅವರು ನೀಡಿದ ಔಷಧಿ ಬಳಸುತ್ತಾರೆ. ಏಕೆಂದ್ರೆ ಯಾವ ಔಷಧಿಯನ್ನು ಎಷ್ಟು ಬಳಸಬೇಕು, ಎಷ್ಟು ಪ್ರಮಾಣ ಎಂದು ನಿಮಗೆ ತಿಳಿದಿಲ್ಲ. ಆಗ ಅದರಿಂದ ಏನಾಗುತ್ತದೆ ಎಂದರೆ, ನಿಮ್ಮ ಬಳಿ ಆಪ್ ಇದ್ರೆ ನೀವು ಅದನ್ನು ಡೌನ್ಲೋಡ್ ಮಾಡಿದ್ರೆ ಆ ಕೀಟದ ಫೋಟೋ ತೆಗೆದುಕೊಳ್ಳಿ. ಫೋಟೋ ತೆಗೆದ ನಂತರ ಅದು ಯಾವ ಕೀಟ ಎಂದು ನಿಮಗೆ ತಿಳಿಯುತ್ತೆ. ಈ ಆಪ್ನಲ್ಲಿ ಒಂದು ಮಾಡ್ಯೂಲ್ ಇದೆ, ಕ್ವಾಲಿಟೇಟಿವ್ ಮಾಡ್ಯೂಲ್. ಅದು ಪೂರ್ತಿ ನಿಮಗಾಗಿ, ರೈತ ಬಾಂಧವರಿಗಾಗಿ ಇರೋದು.
ಅಂದ್ರೆ ಇದು ರಿಯಲ್ ಟೈಮ್ ಇರುತ್ತೆ.
ಹೌದು, ರಿಯಲ್ ಟೈಮ್ ನಲ್ಲಿದೆ. ನೀವು ಅದರಲ್ಲಿ ಹಾಕಿ ಯಾವ ಕೀಟ ಅಂತ, ಮತ್ತು ನೀವು ನೋಡಿ ಆ ಕೀಟದ ಪ್ರಮಾಣವನ್ನು, ಅದು ಕಡಿಮೆ, ಮಧ್ಯಮ ಅಥವಾ ತೀವ್ರವಾಗಿದ್ದರೂ ಅದಕ್ಕೆ ಅನುಗುಣವಾಗಿ ನಿಮಗೆ ಸಲಹೆ ಸಿಗುತ್ತದೆ. ಮತ್ತು ಅದರಲ್ಲಿ ದೊಡ್ಡ ವಿಷಯ ಏನೆಂದ್ರೆ, ಅದರಲ್ಲಿ ನೋಂದಾಯಿಸಲಾದ ಯಾವುದೇ ಕೀಟನಾಶಕವನ್ನು ಕೇಂದ್ರ ಕೀಟನಾಶಕ ಮಂಡಳಿ ಮತ್ತು ನೋಂದಣಿ ಸಮಿತಿಯು ಅನುಮೋದಿಸಿದೆ. ಆದ್ದರಿಂದ ನೀವು ಇದನ್ನು ರೆಕಮೆಂಡ್ ಮಾಡಬೇಕು. ಮತ್ತು ನಮ್ಮ ಈ ಆಪ್ ಏನಿದೆ, ಇದು 65 ಬೆಳೆಗಳು ಮತ್ತು 901 ಕೀಟಗಳು ಮತ್ತು ರೋಗಗಳು ಹಾಗೂ 173 ಪೋಷಕಾಂಶಗಳ ಬಗ್ಗೆ ಮಾಹಿತಿ ಕೊಡುತ್ತೆ.
ಮೇಡಮ್, ನೀವು ಹೇಳಿದ ಹಾಗೆ ಇದು ರಿಯಲ್ ಟೈಮ್ ಆಗಿದೆ ಖಂಡಿತ. ನೀವು ಪಿಕ್ಚರ್ ಹಾಕ್ತೀರಿ, ಆಗ ಅದಕ್ಕೆ ಪರಿಹಾರವೂ ಸಿಗುತ್ತೆ. ಹಾಗಾಗಿ ಈ ವ್ಯವಸ್ಥೆ ಏನಿದೆ, ಈ ಪೂರ್ತಿ ಆಪ್ ಏನಿದೆ, ಇದರಲ್ಲಿ ಹೆಚ್ಚಿನ ಸಂಖ್ಯೆಯ ರೈತರು ಇದಕ್ಕೆ ಸೇರಿದ್ರೆ ಅದು ನಮ್ಮ ಇತರ ಯೋಜನೆಗಳು ಸಹ ಯಾವುದೇ ರೀತಿಯಲ್ಲಿ ಲಿಂಕ್ಡ್ ಆಗಿದೆಯಾ? ನಾನು ಬೆಳೆ ವಿಮಾ ಯೋಜನೆ ಬಗ್ಗೆ ಮಾತನಾಡ್ತಿದ್ದೀನಿ, ಏಕೆಂದ್ರೆ ಅದರಲ್ಲಿಯೂ ಸಹ ನಾವು ಅನೇಕ ಬಾರಿ ಬೆಳೆಗಳು ರೋಗಗಳಿಂದ ಹಾಳಾಗುವುದನ್ನು ನೋಡ್ತೇವೆ. ಈಗ ಅವುಗಳ ನಡುವೆ ಯಾವುದೇ ರೀತಿಯಲ್ಲಿ ಯಾವುದೇ ಸಂಬಂಧವಿದೆ, ಇದನ್ನು ಕೂಡ ರೈತರು ಕೇಳ್ತಾರೆ.
ಹಾ, ಖಂಡಿತ. ನಮ್ಮ ರೈತರು ಸಹ ಇದರಲ್ಲಿ ಹೇಗೆ ಭಾಗವಹಿಸಬಹುದು ಎಂಬುದನ್ನು ನೋಡಿ. ನೀವು ಹೊಲಕ್ಕೆ ಹೋಗಿ ಹುಳವನ್ನು ನೋಡಿದಾಗ ನೀವು ಅಲ್ಲಿಗೆ ಹೋಗಿ ಅದನ್ನು ಗುಣಾತ್ಮಕ ಮಾದರಿಯಲ್ಲಿ ನಮೂದಿಸುತ್ತೀರಿ. ನಮ್ಮ ತಜ್ಞರು ವೆಬ್ ಪೋರ್ಟಲ್ ಅನ್ನು ನೋಡ್ತಾರೆ. ಹಾಗಾಗಿ ಇಲ್ಲಿ ಈ ಕೀಟದ ದೊಡ್ಡ ಬಾಧೆ ಇದೆ ಎಂದು ಅವರಿಗೆ ತಕ್ಷಣ ಗೊತ್ತಾಗುತ್ತೆ. ಆದ್ದರಿಂದ ನಮ್ಮ ಕೃಷಿ ಅಭಿವೃದ್ಧಿಯ ಅಧಿಕಾರಿಗಳು, ರಾಜ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ CIPMC ಸ್ಕೌಟ್ಗಳು ತಕ್ಷಣ ಹೋಗಿ ಸಲಹೆ ಕೊಡುತ್ತಾರೆ. ಮೊದಲು ಸಲಹೆ ನೀಡಲು 10 ಅಥವಾ 15 ದಿನಗಳು ಬೇಕಾಗುತ್ತಿತ್ತು. ಆದರೆ ಇಂದು ನಮ್ಮ ತಜ್ಞರು ಕುಳಿತು ನಿಮಗೆ ತಕ್ಷಣ ಸಲಹೆ ನೀಡುತ್ತಾರೆ.
ಅಂದ್ರೆ ಒಂದು ರೀತಿಯಲ್ಲಿ ಈ ಆಪ್ನ ಮೂಲಕ ರೈತರು ತಮ್ಮ ಸಮಸ್ಯೆಗಳಿಗೆ ರಿಯಲ್ ಟೈಮ್ ಅಲ್ಲಿ ಪರಿಹಾರವನ್ನು ಪಡಿತಾರೆ. ಅಂದ್ರೆ ನೀವು ಯಾವುದನ್ನು ನಮೂದಿಸಿದ್ರೂ ಅದು ನಿಮಗೆ ಸಿಗುತ್ತೆ, ನೀವು ಅದಕ್ಕೂ ಉತ್ತರವನ್ನು ಪಡೆಯುತ್ತೀರಿ.
ಕೀಟನಾಶಕಗಳು ನಮ್ಮ ತ್ವಚೆ, ಕಣ್ಣುಗಳು ಮತ್ತು ಉಸಿರಾಟದ ಮೂಲಕ ನಮ್ಮ ದೇಹವನ್ನು ಪ್ರವೇಶಿಸುತ್ತವೆ. PPE ಅಂದ್ರೆ ಪರ್ಸನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್, ಅಂದರೆ ವ್ಯಕ್ತಿ ಮೊದಲು ತನ್ನನ್ನು ಸಂಪೂರ್ಣವಾಗಿ ಮುಚ್ಚಿಕೊಳ್ಳಬೇಕು. ಮಾರುಕಟ್ಟೆಯಿಂದ ಕಿಟ್ ಖರೀದಿಸುವ ಅಗತ್ಯವಿಲ್ಲ. ರೈತನ ಬಳಿ ಇದು ಇಲ್ಲದಿದ್ರೆ ಅವನು ತನ್ನದೇ ಆದ ಪೂರ್ಣ ತೋಳಿನ ಬಟ್ಟೆಗಳನ್ನು ತಯಾರಿಸಬೇಕು ಮತ್ತು ನಿಮ್ಮ ಔಷಧಿಕಾರರ ಅಂಗಡಿಯಲ್ಲಿ ಲಭ್ಯವಿರುವ ರಾಸಾಯನಿಕ ಕೈಗವಸುಗಳನ್ನು ನೀವು ಧರಿಸಬೇಕು. ಕಣ್ಣುಗಳಿಗೆ ಕನ್ನಡಕ, ತಲೆ ಮೇಲೆ ಟೋಪಿ, ಅಂದರೆ ಯಾರು ಸಿಂಪಡಿಸುತ್ತಾರೋ ಅವರು ತನ್ನನ್ನು ತಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿರಿಸಿಕೊಳ್ಳಬೇಕು. ಮತ್ತು ಅದರ ನಂತರ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದದ್ದು ಏನೆಂದರೆ, ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳು ಬಂದಾಗ ಬಲವಾದ ಸೂರ್ಯನ ಬೆಳಕು, ಬಲವಾದ ಬಿರುಗಾಳಿ, ಮಳೆ ಬರಲಿದೆ ಎಂದು ಮುನ್ಸೂಚನೆ ಇದೆ ಮತ್ತು ನೀವು ಸಿಂಪಡಿಸಿದ್ದೀರಿ, ಮಳೆ ಬಂದ ನಂತರ ಎಲ್ಲವೂ ನಿಷ್ಪ್ರಯೋಜಕ. ಮತ್ತೆ ನಿಮ್ಮ ಉಪಕರಣಗಳು ಉತ್ತಮ ಸ್ಥಿತಿಯಲ್ಲಿಡಬೇಕು ಮತ್ತು ನೀವು ನಿಮ್ಮ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಬೇಕು ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಅದರ ನಂತರವೇ ನೀವು ಸಿಂಪಡಿಸಬೇಕು.
ಖಂಡಿತ. ನೋಡಿ, ಇದು ಬಹಳ ಮುಖ್ಯವಾದ ವಿಷಯ. ಮೊದಲು ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಿ, ನಂತರವೇ ಏನಾದ್ರೂ ಮಾಡಿ. ಏಕೆಂದ್ರೆ ನೀವು ಆರೋಗ್ಯವಾಗಿಲ್ಲದಿದ್ರೆ ನಮ್ಗೆ ಆಹಾರ ತಲುಪೋದಾದ್ರೂ ಹೇಗೆ? ನೋಡಿ, ನೀವು ಅನ್ನದಾತರು, ಹಾಗಾಗಿ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ಆಗ್ಲೇ ಜಗತ್ತಿಗೆ ಅನ್ನ ಸಿಗೋದು. ಹೌದು, ಸರಿ.
ಇದುವರೆಗೆ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನಿಗಳಿಂದ ಕೃಷಿಕರವರೆಗೆ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಪ್ರಾಯೋಜಕರು ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.